ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮಜ್ಯೋತಿಗಳಿಗೂ ಇಂದಿನ ಸತ್ಸಂಗಕ್ಕೆ ಆದರದ ಸ್ವಾಗತ. ನಾವು ಇಂದು bhagavadgita ಯ ಮೋಕ್ಷ ಸನ್ಯಾಸ ಯೋಗದ 55ನೇ ಶ್ಲೋಕವನ್ನು ಮನನ ಮಾಡೋಣ ಬನ್ನಿ. ಮೊದಲು ಈ ಶ್ಲೋಕವನ್ನು ಕಲ್ತ್ಕೊಳ್ಳೋಣ. ಕುಸ್ಮಾಜಿ.
ಹೇಳ್ತೀನಮ್ಮ.
ಭಕ್ತ್ಯಾ ಮಾಮಭಿಜಾನಾತಿ.
ಭಕ್ತ್ಯಾ ಮಾಮಭಿಜಾನಾತಿ
ಯಾವಾನ್ ಯಶ್ಚಾಸ್ಮಿ ತತ್ವತಃ.
ಯಾವಾನ್ ಯಶ್ಚಾಸ್ಮಿ ತತ್ವತಃ.
ತತೋ ಮಾಂ ತತ್ವತೋ ಜ್ಞಾತ್ವಾ.
ತತೋ ಮಾಂ ತತ್ವತೋ ಜ್ಞಾತ್ವಾ.
ವಿಶತೆ ತದನಂತರಂ.
ವಿಶತೆ ತದನಂತರಂ.
ಭಕ್ತ್ಯಾ ಮಾಮಭಿಜಾನಾತಿ ಯಾವಾನ್ ಯಶ್ಚಾಸ್ಮಿ ತತ್ವತಃ ತತೋ ಮಾಂ ತತ್ವತೋ ಜ್ಞಾತ್ವಾ ವಿಶತೆ ತದನಂತರಂ. ಒಂದ್ಸರ್ತಿ ಹೇಳ್ಬಿಡಿ.
ಭಕ್ತ್ಯಾ ಮಾಮಭಿಜಾನಾತಿ ಯಾವಾನ್ ಯಶ್ಚಾಸ್ಮಿ ತತ್ವತಃ ತತೋ ಮಾಂ ತತ್ವತೋ ಜ್ಞಾತ್ವಾ ವಿಶತೆ ತದನಂತರಂ.
ಧನ್ಯವಾದಗಳು ಕುಸ್ಮಾಜಿ.
Thank you.
ಇದರ ಅರ್ಥವನ್ನ ತಿಳ್ಕೊಳ್ಳೋಣ. ಒಬ್ಬನು ನನ್ನನ್ನು ಯಥಾರ್ಥವಾಗಿ ಪರಮ ಪುರುಷನೆಂದು ಭಕ್ತಿ ಸೇವೆಯಿಂದ ಮಾತ್ರ ಅರ್ಥ ಮಾಡಿಕೊಳ್ಳಬಹುದು ಮತ್ತು ಅಂತಹ ಭಕ್ತಿಯಿಂದ ಒಬ್ಬನು ನನ್ನ ಬಗ್ಗೆ ಪೂರ್ಣ ಪ್ರಜ್ಞೆಯಲ್ಲಿದ್ದಾಗ ಅವನು ದೇವರ ರಾಜ್ಯವನ್ನು ಪ್ರವೇಶಿಸಬಹುದು. ಇದರ ಪದಶಃ ಅರ್ಥ ಹೀಗಿದೆ. ಭಕ್ತ್ಯ ಪ್ರೀತಿಯ ಭಕ್ತಿಯಿಂದ, ಮಾಂ ನಾನು, ಅಭಿಜಾನತೆ ಒಬ್ಬನಿಗೆ ತಿಳಿಯುತ್ತದೆ, ಯಾವಾನ್ ಅಷ್ಟು, ಯಹ ಚ ಅಸ್ಮಿ ನಾನು ಇದ್ದಂತೆ, ತತ್ವತಃ ಸತ್ಯದಲ್ಲಿ, ತತಃ ಆಗ, ಮಾಂ ನಾನು, ತತ್ವತಃ ಸತ್ಯದಲ್ಲಿ, ಜ್ಞಾತ್ವ ತಿಳಿದುಕೊಂಡು, ವಿಶತೆ ಪ್ರವೇಶಿಸುತ್ತದೆ, ತತ್ ಅನಂತರಂ ತತ್ತನಂತರಂ ಆಮೇಲೆ. ಈಗ ಮನನ ಕಾರ್ಯವನ್ನ ಪ್ರಾರಂಭಿಸೋಣ. ಒಬ್ಬೊಬ್ಬರಾಗಿ ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ತಾ ಹೋಗೋಣ. ನಂತರದಲ್ಲಿ ವಿಶದವಾದ ವಿಶ್ಲೇಷಣೆಯನ್ನು ಸರ್ ಮುಖೇನ ಕೇಳಿ ತಿಳ್ಕೊಳ್ಳೋಣ. ಪ್ರಿಯಾಂಕಾಜಿ, ಈ ಶ್ಲೋಕವನ್ನು ಹೇಳ್ಬಿಟ್ಟು ನಿಮ್ಮ ಅನಿಸಿಕೆಯನ್ನು ಸಹ ಹಂಚ್ಕೊಳ್ತೀರಾ?
ಆಮ. ಹರಿ ಓಂ. ಭಕ್ತ್ಯಾ ಮಾಮಭಿಜಾನಾತಿ ಯಾವಾನ್ ಯಶ್ಚಾಸ್ಮಿ ತತ್ವತಃ ತತೋ ಮಾಂ ತತ್ವತೋ ಜ್ಞಾತ್ವಾ ವಿಶತೇ ತದನಂತರಂ. ಒಬ್ಬನು ನನ್ನನ್ನು ಯಥಾರ್ಥವಾಗಿ ಪರಮಪುರುಷನೆಂದು ಭಕ್ತಿ ಸೇವೆಯಿಂದ ಮಾತ್ರ ಅರ್ಥ ಮಾಡಿಕೊಳ್ಳಬಹುದು ಮತ್ತು ಅಂತಹ ಭಕ್ತಿಯಿಂದ ಒಬ್ಬನು ನನ್ನ ಬಗ್ಗೆ ಪೂರ್ಣ ಪ್ರಜ್ಞೆಯಲ್ಲಿದ್ದಾಗ ಅವನು ದೇವರ ರಾಜ್ಯವನ್ನು ಪ್ರವೇಶಿಸಬಹುದು. ಭಕ್ತಿ ಸೇವೆ ಅದ್ರಲ್ಲಿ ಅದು ಭಕ್ತಿ ಸೇವೆನ ಅರ್ಥ ಮಾಡ್ಕೊಂಡು ಆ ಕೆಲ್ಸನ ಅರ್ಥಪೂರ್ಣವಾಗಿ ಪೂರ್ಣ ಪ್ರಜ್ಞೆಯಿಂದ ಮಾಡಿದಾಗ ಆ ಕೆಲ್ಸ ದೇವರ ಕೆಲ್ಸ ಅಂತ ಆ ಸೇವೆ ಪೂರ್ತಿಯಾಗಿ ಸೇವೆ ಈ ತರ ಸೇವೆನೇ ಭಕ್ತಿ, ಈ ಸೇವೆಯಲ್ಲಿ ಒಂದು ಭಕ್ತಿ ಇದೆ ಅಂತ ಕೆಲ್ಸವನ್ನ ಮಾಡಿದಾಗ, ನನಗೆ ಆ ಕ್ಷಣದಲ್ಲಿ ಯಾವ ಕೆಲ್ಸ ಇರುತ್ತೋ ಆ ಕೆಲ್ಸವನ್ನ ಮಾಡಿದಾಗ ಅದೇ ನನಗೆ ಆನಂದ. ಯಾವಾಗ ಆನಂದ ಆವಾಗ ನನಗೆ ಆನಂದದಲ್ಲಿ ಒಂದು ದೇವರನ್ನ ಕಾಣೋದು, ದೇವರ ಜಾಗದಲ್ಲಿ ಪೂರ್ತಿಯಾಗಿ ದೇವರ ಹತ್ರ ದೇವರಾಗಿ ದೇವರ ಜೊತೆಯಲ್ಲಿ ಇರುವಂತ ಅನುಭವ. ಇದಕ್ಕೆ ಉದಾಹರಣೆಯಾಗಿ ಇವಾಗ ದಸರಾ ನವರಾತ್ರಿ ನಾನ್ ಬಹಳ ಚೆನ್ನಾಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಹಳ ಮಡಿಯಿಂದ ಒಳ್ಳೆ ಬಟ್ಟೆ ಎಲ್ಲ ಹಾಕೊಂಡು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನಾನ್ ದೇವ್ರು ಇವತ್ತು ಹಬ್ಬ, ದೇವ್ರನ್ನ ಕಾಣ್ಬೇಕು, ಅಲ್ಲಿ ಸ್ವಲ್ಪ ಹೊತ್ತು ಕಳಿಬೇಕು, ಅಲ್ಲಿ ಮಾಡಿರುವಂತ ಅಲಂಕಾರ ನೋಡ್ ಬರ್ಬೇಕು ಅಂತ ಹೇಳಿ ಒಳ್ಳೆ ಬಟ್ಟೆ ಹಾಕೊಂಡ್ ಬಹಳ ನೀಟಾಗಿ ಹೋಗಿ ಅಲ್ಲಿ ಅವ್ರು ನನಗೆ, ಅಮ್ಮ ಇದೊಂದ್ ಸ್ವಲ್ಪ ಇಲ್ಲಿ ಎಲ್ಲೊಂಚೂರು ಕಸ ಹೊಡೀರಿ ಅಂತ ನಾನು ಹೇಳಿದಾಗ ಅಂತ ಸಂದರ್ಭದಲ್ಲೂ ನಾನು ಬಹಳ ಮಡಿಯಿಂದ ಬಂದಿದ್ದೀನಿ, ಇವ್ರು ನನ್ ಕಸ ಹೊಡಿ ಅಂತ ಹೇಳ್ತಾರಲ್ಲ, ಅದ್ರಲ್ಲೂ ದೇವಸ್ಥಾನದಲ್ಲಿ ಎಲ್ಲಾ ಮಾಡಿದ್ದಾರೆ, ದೇವಸ್ಥಾನದ ಒಳಗೂ ಅಲ್ಲ, ದೇವಸ್ಥಾನ ಮುಂಭಾಗನೂ ಅಲ್ಲ, ದೇವಸ್ಥಾನದ ಎಲ್ಲೋ ಆಚೆ ಇರೋ ಅಲ್ಲೆಲ್ಲೋ ಕಸ ಇದೆ ಅದನ್ನ ತೆಗೀರಿ ಅಂತ ಹೇಳ್ತಾರಲ್ಲ ಅಂತ ಈ ರೀತಿ ಆಲೋಚನೆ ಮಾಡಿದೆ. ನನಗೆ ಆ ಕೆಲ್ಸನ ಇರೋದ್ರಲ್ಲೇ ಹೆಂಗೆ ನಾನು ಶುದ್ಧವಾಗಿ ಮಾಡ್ಲಿ, ಆ ಕೆಲಸದಲ್ಲಿ ನಾನು ಹೋಗಿರೋದೇ ದೇವ್ರನ್ ಕಾಣೋದಕ್ಕೆ, ಸ್ವಲ್ಪ ಸಮಾಧಾನವಾಗಿ ಕುತ್ಕೊಂಡ್ ಬರ್ಬೇಕು ಅಂತ ಹೇಳಿ, ಸ್ವಲ್ಪ ಹೊತ್ತು ಅಲ್ಲಿ ಇದ್ ಬರ್ಬೇಕು ಅಂತ. ಸೊ ನನಗೆ ಅವರಾಗೆ ಅವಕಾಶ, ಒಂದ್ ಸ್ವಲ್ಪ ಹೊತ್ತು ಅಲ್ಲಿ ಕೆಲಸ ಮಾಡಿದಾಗ ಇದು ನನಗೆ ಸಿಕ್ಕಿರುವಂತ ಸೇವೆ. ಈ ಶುದ್ಧ ಮಾಡೋದಕ್ಕಿಂತ ಒಳ್ಳೆ ಸೇವೆ ಅವ್ರು ಆಲ್ರೆಡಿ ಎಲ್ಲಾ ಒಳಗಡೆ ಬಾಗ್ಲಲ್ಲಿ ಎಲ್ಲಾ ಶುದ್ಧ ಆಗಿದೆ, ಎಲ್ಲ ಪೂಜೆ ಆಗಿದೆ, ಇದು ನನಗಾಗಿ ಸಿಕ್ಕಿರೋದು. ಈ ಕೆಲಸದಲ್ಲೇ ನಾನು ಬಹಳ ಭಕ್ತಿಯಿಂದ ನಾನ್ ಮಾಡೋ ಕೆಲ್ಸಾನೇ ಬಹಳ ಸರಳವಾಗಿ, ಸಮಾಧಾನವಾಗಿ, ಅಚ್ಚುಕಟ್ಟಾಗಿ ಆ ಕೆಲ್ಸನ ನಾನು ಪೂರ್ತಿ ಮನಸ್ಸಿನಿಂದ ಯಾವ ದೇವರನ್ನ ನೋಡ್ಬೇಕಂತ ಹೋಗಿರ್ತಾನೋ ಅದೇ ದೇವರ ಸ್ಮರಣೆಯನ್ನ ಮಾಡ್ತಾ ಆ ಕೆಲ್ಸನ ಮಾಡೋದು. ಈ ರೀತಿ ಕೆಲ್ಸ ಮಾಡೋದ್ರಿಂದ ನನಗೆ ಪೂರ್ಣ ಪ್ರಜ್ಞೆ, ಇವತ್ತು ಹಬ್ಬ, ಇವತ್ತು ಇದು ದೇವಸ್ಥಾನ, ಇದು ಒಂದು ಪವಿತ್ರವಾದ ಜಾಗ, ಈ ರೀತಿ ಪೂರ್ತಿಯಾಗಿ ನಾನು ಕಸದ ಹತ್ರ ಇರ್ಲಿ ಅಥವಾ ಒಳಗಡೆ ಇರ್ಲಿ, ಎಲ್ಲಿದ್ರು ನಾನೇನು ಮನೆಯಿಂದ ಹೊರಡುವಾಗ ಹೋಗಿರ್ತೀನೋ ಅಲ್ಲಿದ್ದಾಗ್ಲೂ ಅದೇ ಆಲೋಚನೆಯಲ್ಲಿ ನಾನು ಪೂರ್ತಿಯಾಗಿ ಆ ಕೆಲಸ ಮಾಡಿದಾಗ ನಾನು ಅದು ಹೊರಗಡೆಗೆ, ದೇವಸ್ಥಾನದ ಹೊರಗಡೆ ಇದ್ರು ಕೂಡ ಆ ದೇವ್ರ ಎದುರುಗಡೆನೆ ಇದ್ದ ಹಾಗೆ ಪೂರ್ತಿಯಾಗಿ ಆ ಒಂದು ದೇವಸ್ಥಾನದ ಜಾಗದಲ್ಲೇ ಇದೇ ರೀತಿ ಯಾವುದೇ ಕೆಲ್ಸವನ್ನ ಮಾಡಿದ್ರುನು ಅದನ್ನ ಮೊದ್ಲು ಅರ್ಥ ಮಾಡ್ಕೊಂಡು ಆ ಕೆಲ್ಸನ ನನ್ಗ್ ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಕೇಳಿ ಆ ಕೆಲ್ಸದ ಬಗ್ಗೆ ತಿಳ್ಕೊಂಡು ಭಕ್ತಿಯಿಂದ ಅದ್ರ ಮೇಲೆ, ಆ ಕೆಲ್ಸದ ಮೇಲೆ ಒಂದು ಭಕ್ತಿ, ನಾನ್ ಮಾಡೋ ಕೆಲ್ಸದ ಮೇಲೆ ನನಗೂ ಒಂದ್ ಭಕ್ತಿ, ಇದು ಸೇವೆ ಅಂತ ಯಾವ್ದೇ ಕೆಲ್ಸನ ಆ ಸೇವೆಯಿಂದ ಭಕ್ತಿಯಿಂದ ಮಾಡಿದಾಗ ಅದು ಪೂರ್ಣ ಆಗೇ ಆಗುತ್ತೆ. ಪೂರ್ತಿಯಾಗಿ ಮನಸ್ಸು ನನ್ನ ವಿಷಯ ಆಲೋಚನೆ ಎಲ್ಲೂ ಹೋಗದೆ ಆ ಕೆಲ್ಸದ ಮೇಲೇನೆ ನಿಗಾ ಇಟ್ಬಿಟ್ಟು ಪೂರ್ಣ ಪ್ರಜ್ಞೆಯಲ್ಲಿ ಆ ಕೆಲ್ಸವನ್ನ ಮಾಡೋದ್ರಿಂದ ನಾನು ಯಾವುದೇ ಜಾಗದಲ್ಲಿ ಇದ್ರೂನು ಅದೇ ಒಂದು ದೇವರ ಜಾಗ ಅಂತ ಇಲ್ಲಿ ಹೇಳ್ತಿದಾರ ಅನಿಸ್ತಮ್ಮ. ಧನ್ಯವಾದಗಳು.
ಧನ್ಯವಾದಗಳು ಪ್ರಿಯಾಂಕಾಜಿ. ಕುಸ್ಮಾಜಿ, ಆಯ್ತಲ್ವಾ ನಿಮ್ದು?
ನನ್ಗೆ ಗೊತ್ತಾಗಲ್ಲ, ಗೊತ್ತಿದ್ ಸ್ವಲ್ಪ ಹೇಳ್ತೀನಿ, ಗೊತ್ತಾಗಲ್ಲ.
ಹೌದಾ?
ಇನ್ನೊಬ್ಬ ಇಲ್ಲ ಯತ್ನ
ಎಷ್ಟಾಗುತ್ತಾ ಶ್ಲೋಕ ಏನ್ ಹೇಳ್ಬೇಡಿ, ಶ್ಲೋಕ ಆಗಿದೆ ಹೇಳಿ.
ಹಾ, ಇನ್ನೊಬ್ಬ ಪುರುಷನ ಅರ್ಥ ಮಾಡ್ಕೊಳ್ಳೋದ್ ಕಷ್ಟ.
ಬರೀ
ಅವನ್ ಭಕ್ತಿಯಿಂದ ದೇವ್ರ ನೋಡ್ತಾ ಇರ್ತಾನೆ, ಆವಾಗ ನಾನು ಅವನ್ ಜೊತೆ ಸೇರ್ಕೊಂಡ್ ಮಾಡೋಣ ಅಂತ ಅನ್ಕೊಳ್ತಾನೆ. ಅಷ್ಟೇಮ್ಮ, ಗೊತ್ತಾಗಲ್ಲ ನಾ ಹೇಳಕ್ಕೆ.
ಪರವಾಗಿಲ್ಲ ಬಿಡಿ ಕುಸ್ಮಾಜಿ, ಧನ್ಯವಾದಗಳು. ಒಬ್ಬನು ನನ್ನನ್ನು ಯಥಾರ್ಥವಾಗಿ ಪರಮ ಪುರುಷನೆಂದು ಭಕ್ತಿ ಸೇವೆಯಿಂದ ಮಾತ್ರ ಅರ್ಥ ಮಾಡಿಕೊಳ್ಳಬಹುದು ಅಂತಂತಾರೆ. ಭಕ್ತಿ ಸೇವೆ ಅಂದ್ರೆ ಭಕ್ತಿ ಸೇವೆ ನವವಿಧ ರೀತಿಯಲ್ಲಿ ಮಾಡಬಹುದು. ಭಕ್ತಿಯಿಂದ ಪರಮಾತ್ಮನ ಸೇವೆಯನ್ನ ಮಾಡುವುದು ನವವಿಧ ರೀತಿ ಅಂತ ಹೇಳ್ತಾರೆ. ಅರ್ಚನೆ, ಕೀರ್ತನೆ, ಹೀಗೆ ನವವಿಧವಾದಂತಹ ಸೇವೆಗಳನ್ನು ಹೀಗೆ ಮಾಡ್ತಾ ಹೋಗುದು. ಮತ್ತೆ ಇಲ್ಲಿ ತೋರಿಸಿದರೆ ಎಲ್ಲಾ ಜೀವಿಗಳಿಗೆ ಸೇವೆಯೇ ದೈವಿಕ ಸೇವೆಯಾಗಿದೆ. ಅಂದ್ರೆ ಪರಮಾತ್ಮ ಎಲ್ಲ ಜೀವಿಗಳಲ್ಲೂ ಇದ್ದಾನೆ ಅಂತ ತಿಳ್ಕೊಂಡು ಸೇವೆ ಮಾಡೋದ್ರಿಂದ ಆ ಭಗವಂತನಿಗೆ ನಾನು ಸೇವೆ ಮಾಡ್ತಾ ಇದ್ದೀನಿ ಅನ್ನುವ ಭಾವನೆಯಲ್ಲಿ ಮಾಡ್ಬೇಕಾಗತ್ತೆ. ಆವಾಗ ಏನಾಗುತ್ತೆ, ಅಹಂ ಅನ್ನೋದು ಸಂಪೂರ್ಣವಾಗಿ ನಾಶವಾಗ್ಬಿಡುತ್ತೆ, ಅದು ಬಗ್ಗುತ್ತೆ. ಆವಾಗ ನಾನೇ ಅನ್ನುವುದು ಹೊರಟು ಹೋಗ್ಬಿಡುತ್ತೆ. ಯಾವಾಗ ಅಹಂ ಅನ್ನೋದು ಹೋಗುತ್ತೋ ಆವಾಗ ಅಲ್ಲಿ ಪ್ರಕಾಶಿಸುವುದು ಬರೀ ದೈವತ್ವ ಮಾತ್ರ. ಅದು ಯಥಾರ್ಥವಾಗಿ ಹೇಗಿದೆಯೋ ಹಾಗೆ ತಿಳ್ಕೊಂಡು ಪರಮ ಪುರುಷ ಅಂದ್ರೆ ಪರಮಾತ್ಮನನ್ನ ಸಚ್ಚಿದಾನಂದ ಸ್ವರೂಪಿ ಅಂತ ತಿಳ್ಕೊಳ್ಬೇಕಾದ್ರೆ ನಮ್ಮ ಮನಸ್ಸು ಶುದ್ಧೀಕರಣಗೊಳ್ಬೇಕು. ನಂತರ ನಾವು ಬ್ರಹ್ಮಜ್ಞಾನವನ್ನ ಗುರುಗಳ ಮುಖೇನ ತಿಳ್ಕೊಳ್ಬೇಕು. ಈ ಭಕ್ತಿ ಸೇವೆ ಬಹಳ ಪ್ರಯೋಜನಕಾರಿ ಈ ನಮ್ಮ ಅಹಮ್ಮನ್ನ ನಾಶ ಮಾಡ್ಕೊಳ್ಳೋದಿಕ್ಕೆ, ನಮ್ಮ ಮನಸ್ಸನ್ನ ಶುದ್ಧೀಕರಿಸ್ಕೊಳ್ಳೋದಿಕ್ಕೆ ಭಕ್ತಿ ಒಳ್ಳೆಯ ಮಾರ್ಗವಾಗಿದೆ. ಅದರ ಜೊತೆಗೆ ಈ ಯಥಾರ್ಥವಾಗಿ ಪರಮ ಪುರುಷನನ್ನ ತಿಳ್ಕೊಳ್ಬೇಕಾದ್ರೆ ಜ್ಞಾನವೂ ಸಹ ಬೇಕು. ಅದನ್ನ ತಿಳಿದಂಥವರ ಮುಖೇನ ನಾವು ಗುರು ಮುಖೇನ ತಿಳ್ಕೊಂಡು ಅದನ್ನ ಅರ್ಥ ಮಾಡ್ಕೊಂಡು ಹೀಗೆ ಭಕ್ತಿ ಸೇವೆಯಲ್ಲಿ ನಿರತವಾಗಿದ್ರೆ ಆವಾಗ ದೇವರ ಲೋಕದಲ್ಲೇ ಇರ್ತೀವಿ, ಬೇರೆ ಎಲ್ಲೂ ಇರಲ್ಲ. ಯಾಕೆಂದ್ರೆ ನನ್ನಲ್ಲೂ ಭಗವಂತನೇ ಇರೋದು, ಸರ್ವದರಲ್ಲೂ ಭಗವಂತನೇ ಇರೋದು. ಆ ಕಲ್ಮಶನು ಎಲ್ಲ ಹೋಗಿದೆ ಅಂತಾಗ ಎಲ್ಲ ಕಡೆನೂ ಭಗವಂತನೇ ಪ್ರಕಾಶಿಸ್ತಾನೆ. ಎಲ್ಲ ಇರುವ ಲೋಕ ಎಲ್ಲ ಪೂರ್ತಿ ಭಗವಂತನ ಲೋಕವೇ ಆಗುತ್ತೆ ಅನ್ನೋದು ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ನಾವು ಇದನ್ನ ಸಂಪೂರ್ಣವಾಗಿ ಸರ್ ಮುಖೇನ ಕೇಳಿ ತಿಳ್ಕೊಳ್ಳೋಣ. ಸರ್, ಇದರ ಅರ್ಥವನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀರಾ?
ಧನ್ಯವಾದ ಅಮ್ಮ. ಈಗ ಭಕ್ತಿ ಅಂದರೆ ನಮಗೆ ಬೇರೆ ಬೇರೆ ರೀತಿಯ ಕಲ್ಪನೆಗಳಿರಬಹುದು. ಭಕ್ತಿಯನ್ನ ನಾವು ಜೀವನದಲ್ಲಿ ಕಲಿಯೋದು ಹೇಗೆ? ನಾವು ಬೇರೆ ಬೇರೆ ರೀತಿ ಭಕ್ತಿಯನ್ನು ನೋಡಿರ್ತೇವೆ. ಕೆಲವ್ರಿಗೆ ದುಡ್ಡು ಅಂದರೆ ಬಹಳ ಭಕ್ತಿ, ಕೆಲವ್ರಿಗೆ ಅವರ ಪದವಿ ಅಂದರೆ ಬಹಳ ಭಕ್ತಿ, ಕೆಲವ್ರಿಗೆ ಅವರ ಹೊಗಳಿಕೆ ಅಂದರೆ ಬಹಳ ಭಕ್ತಿ, ಕೆಲವ್ರಿಗೆ ಅವ್ರ ಹೆಂಡತಿ ಭಕ್ತಿ, ಕೆಲವ್ರಿಗೆ ಅವ್ರ ಮಕ್ಕಳ ಭಕ್ತಿ. ಹೀಗೆ ನಾವು ಜೀವನದಲ್ಲಿ ಬೇರೆ ಬೇರೆ ರೀತಿಯ ಭಕ್ತಿಯನ್ನು ನೋಡಿರ್ತೇವೆ. ಆದರೆ ಯಾವ ಭಕ್ತಿಯಿಂದ ನಮಗೆ ಮುಕ್ತಿ ಸಿಕ್ಕತ್ತೆ? ಏನು ಮುಕ್ತಿ ಅಂತಂದ್ರೆ ಏನು ಮುಕ್ತಿಯ ಒಂದು ಸ್ಪಷ್ಟತೆ? ಅದೇ ಮೋಕ್ಷ ಸನ್ಯಾಸ. ಸನ್ಯಾಸ ಅಂತಂದ್ರೇನು? ಸಮ್ಯಕ್ ನ್ಯಾಸ ಇತಿ ಸನ್ಯಾಸ. ಯಾವಾಗ ನಾನು ನನ್ನ ಮನಸ್ಸನ್ನ ಸರಿಯಾದ ದಿಕ್ಕಿನಲ್ಲಿ ತಿರುಗಿಸ್ತೇನೆ, ಅದು ನಿಜವಾದ ಸನ್ಯಾಸ. ನಾನು ಯಾವ ದಿಕ್ಕಿನಲ್ಲಿ ತಿರುಗಿಸ್ಬೇಕು? ಮೋಕ್ಷ. ಮೋಕ್ಷ ಅಂತಂದ್ರೇನು? ಬಿಡುಗಡೆ. ಯಾವಾಗ ನಾನು ಬಿಡುಗಡೆಯ ಹಾದಿಯಲ್ಲಿ ನಡೀತೇನೆ, ಅದು ಮೋಕ್ಷ ಸನ್ಯಾಸ ಯೋಗ. ಏನು ಬಿಡುಗಡೆ ಅಂತಂದ್ರೆ, ಹಾಗಾದ್ರೆ ನಾನು ಎಲ್ಲಿ ಬಂದಿಯಾಗಿದ್ದೇನೆ?
ಇದನ್ನ ನಾನು ಹೇಗೆ ಅರ್ಥಕೊಳ್ಳಿ? ಅದಕ್ಕೆ srikrishna ನಮಗೆ ಮೊದಲಿಂದ ಬೇರೆ ಬೇರೆ ರೀತಿಯಲ್ಲಿ ನಮಗೆ ನಮ್ಮ ಮನಸ್ಸು ಅನ್ನೋ ಒಂದು ಯಂತ್ರದ ಬಗ್ಗೆ ಬೇಕಾದಷ್ಟು ಪರಿಚಯ ಮಾಡಿಕೊಟ್ಟಿದ್ದಾರೆ. ಬೇರೆ ಬೇರೆ ರೀತಿನಲ್ಲಿ ಮನಸ್ಸು ಅನ್ನೋ ಒಂದು ಉಪಕರಣದ ಬಗ್ಗೆ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಮ್ಮ ಜೀವನದ ಅಲ್ಲೋಲ ಕಲ್ಲೋಲ ಗೊಂದಲ ಎಲ್ಲ ಈ ಮನಸ್ಸು ಅನ್ನೋ ಒಂದು ಯಂತ್ರದಲ್ಲಿ ನಾವು ಯಾವ ವಿಚಾರ ಅಂತ ಒಂದು ಎಣ್ಣೆ ಹಾಕಿರ್ತೇವೆ ಅದ್ರ ಮೂಲಕ ಆ ವಿಚಾರ ಅನ್ನೋ ಎಣ್ಣೆ ಈ ಮನಸ್ಸು ಅನ್ನೋ ಯಂತ್ರಕ್ಕೆ ಅನುಗುಣವಾಗಿ ಇದ್ದಾಗ ಬಹಳ ಒಂದು ಯಾವುದೇ ಗಲಾಟೆ ಇಲ್ಲದೇನೆ ಈ ಯಂತ್ರ ಸುಗಮವಾಗಿ ನಡೆಯುತ್ತೆ. ಈಗ ನೀವೆಲ್ಲ ನೋಡಿರ್ಬೋದು, ಕೆಲವಷ್ಟು ಹಳೆ ಡೋರೋ ಯಾವುದೋ ಒಂದು ಬಾಗ್ಲೋ ಅದು ಕೊರ್ರ ಅಂತ ಶಬ್ದ ಮಾಡ್ತಾ ಇರುತ್ತೆ. ಅದು ತೆಗಿಯಕ್ಕೆ ಹೋದ್ರೆ ಮುಚ್ಚಕ್ಕೆ ಹೋದ್ರೆ ನಿಮ್ಗೇನಕ್ಕೆ ಅಂತ ಗೊತ್ತಿರಲ್ಲ. ಅವಾಗ ಯಾರೋ ಬಂದು ಹೇಳ್ತಾರೆ, ಅದು ಅಲ್ಲಿ ಒಂದು ಕೀಲಿ ಇದೆ, ಅವುಗಳು ಈ ಥರ ಒಂದ್ರ ಮೇಲೊಂದು ಚಲನೆ ಮಾಡುತ್ತೆ, ಅಲ್ಲಿ ಅದು ಸ್ವಲ್ಪ ಎಣ್ಣೆ ಹಾಕಿ ಅಂತ ಹೇಳ್ತಾರೆ. ಅಂತ ತೋರಿಸ್ಕೊಡ್ತಾರೆ. ನೀವೆಲ್ಲ ಹೋಗಿ ಸ್ವಲ್ಪ ಎಣ್ಣೆ ಹಾಕಿದ್ರೆ ಆಮೇಲಿಂದ ಆ ಥರ ಮಾಡಿದ್ರೆ ಆ ಶಬ್ದ ನಿಂತೋಗ್ಬಿಡುತ್ತೆ. ಏನ್ ಮಾಡ್ತು ಆ ಎಣ್ಣೆ? ಆ ಎಣ್ಣೆ ಅಲ್ಲಿ ಆ ಬಾಗಿಲು ತೆಗಿಬೇಕಾದಾಗ ಎರಡು ಕಬ್ಬಿಣದ್ದು ಒಂದು ಕಡ್ಡಿ ಥರ ಇದೆ, ಅದ್ರ ಮೇಲ್ಗಡೆ ಇನ್ನೊಂದು ಕಬ್ಬಿಣದ್ದು ತಿರುಗುತ್ತಾ ಇರುತ್ತೆ. ಅವೆರಡು ಒಂದಕ್ಕೊಂದು ಉಜ್ಜುತ್ತಾ ಇರುತ್ತೆ, ಅದರಿಂದಾಗಿ ಶಬ್ದ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಅಂತ ಹಾಕಿದ್ರೆ ಆ ಎರಡೂ ಒಂದಕ್ಕೊಂದು ಉಜ್ಜೋದನ್ನ ನಿಲ್ಸೋಗ್ಬಿಡುತ್ತೆ. ಆವಾಗ ಅದರ ಒಂದು ಚಲನೆ ಬಹಳ ಸುಲಭವಾಗಿ ಯಾವುದೇ ಒಂದು ಘರ್ಷಣೆ ಇಲ್ಲದೇ ನಡೆಯುತ್ತೆ. ಹೀಗೆ ಘರ್ಷಣೆಯಿಂದ ಮುಕ್ತಿ ಯಾವುದರಿಂದ? ಆ ಎಣ್ಣೆಯಿಂದ. ಎಲ್ಲಿ? ಆ ಒಂದು ಬಾಗ್ಲು ಅನ್ನೋ ಒಂದು ಜಾಗದಲ್ಲಿ. ಅದೇ ರೀತಿ ಈ ಮನಸ್ಸು ಅನ್ನೋ ಯಂತ್ರದಲ್ಲಿ ಸದಾ ಬೇರೆ ಬೇರೆ ಘರ್ಷಣೆ ನಡೀತಾನೇ ಇರುತ್ತೆ. ಬೇಕು ಬೇಡ, ಯಾಕೆ ಹೀಗೆ, ಯಾಕೆ ಹಾಗಿಲ್ಲ, ನನಗೆ ಯಾಕೆ, ಈ ರೀತಿ ಎಲ್ಲ ಘರ್ಷಣೆ ನಡೀತಾ ಇರುತ್ತೆ. ಈ ಘರ್ಷಣೆಯಿಂದ ಯಾವಾಗ ನಾನು ಮುಕ್ತಿಯನ್ನು ಪಡಿತೇನೆ? ಯಾವಾಗ ನನ್ನ ಮನಸ್ಸಿನಲ್ಲಿ ಜ್ಞಾನ ಭಕ್ತಿ ಅನ್ನೋ ಈ ಒಂದು ಎಣ್ಣೆ ನನ್ನ ಮನಸ್ಸಿಗೆ ಬರುತ್ತೆ, ಆಗ ಈ ಮನಸ್ಸಿನಲ್ಲಿರೋ ಘರ್ಷಣೆಗಳು ನಿಂತೋಗುತ್ತೆ. ಇಲ್ಲಿ ಭಕ್ತಿ ಸೇವೆ ಅನ್ನೋ ವಿಷಯವನ್ನ ನಮಗೆ srikrishna ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಈಗಾಗಲೇ ಬೇಕಾದಷ್ಟು ರೀತಿಯಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ.
ಯಾರು ಸ್ಥಿತಪ್ರಜ್ಞರು ಅಂತ ನೀವು ಭಗವದ್ಗೀತೆಯಲ್ಲಿ ಹುಡುಕಿದ್ರೆ ಸ್ಥಿತಪ್ರಜ್ಞನ ಲಕ್ಷಣಗಳು, ಅವ್ರು ಯಾವ ರೀತಿ ಜೀವನ ಮಾಡ್ತಾರೆ ಅದನ್ನ ಪರಿಚಯ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ನೀವು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ಭಗವದ್ಗೀತೆಯಲ್ಲಿ srikrishna ನಿಮಗೆ ನನಗೆ ಹೇಳ್ಕೊಡ್ತಾ ಇರೋದು ಮೊದಲನೇ ವಿಷಯ ವಿವೇಕ, ಯಾವ ರೀತಿ ನಮ್ಮ ವಿಚಾರವನ್ನ ಬೆಳೆಸ್ಕೊಳ್ಬೇಕು ಅನ್ನೋದು ಬೇರೆ ಬೇರೆ ಜೀವನದ ಸಂದರ್ಭಗಳಲ್ಲಿ. ಎರಡನೇದು, ಯಾರನ್ನ ನೀವು ನಾನು ನಿದರ್ಶನವಾಗಿ ನೋಡಬೇಕು, ಅದಕ್ಕೋಸ್ಕರನೇ ಮೊದಲಿಂದ ಸ್ಥಿತಪ್ರಜ್ಞ ಅಂದ್ರೆ ಯಾರು, ಆತನ ಹ್ಯಾಗ್ ಗುರುತಿಸೋದು, ಆತನ ಗುಣಲಕ್ಷಣ ಏನು, ಆತ ಹ್ಯಾಗ್ ಜೀವನ ನಡೆಸ್ತಾನೆ, ಆತ ಏನ್ ಬಟ್ಟೆ ಹಾಕೊಳ್ತಾನೆ, ಆತ ಹ್ಯಾಗ್ ನಿಂತ್ಕೊಳ್ತಾನೆ, ಆ ರೀತಿ ಒಂದೊಂದು ಅಧ್ಯಾಯದಲ್ಲೂ ಸ್ಥಿತಪ್ರಜ್ಞನ್ನ ಬೇರೆ ಬೇರೆ ರೀತಿನಲ್ಲಿ ನಮಗೆ ತೋರಿಸ್ಕೊಂತಾ ಬರ್ತಾ ಇದ್ದಾರೆ. ಈ ಸ್ಥಿತಪ್ರಜ್ಞನ್ನ ಬೇರೆ ಬೇರೆ ಹೆಸರಿನಲ್ಲಿ ಕರೆದಿದ್ದಾರೆ. ಯಾರಲ್ಲಿ ಪರಮ ಭಕ್ತಿ ಇದೆ ಆತನೂ ಸ್ಥಿತಪ್ರಜ್ಞನೇ, ಆತನ ಜ್ಞಾನಿ ಅಂತ ಕರೆದಿದ್ದಾರೆ, ಆತನ್ನ ಪರಮ ಭಕ್ತ ಅಂತ ಕರೆದಿದ್ದಾರೆ. ಹೀಗೆ ಬೇರೆ ಬೇರೆ ಹೆಸರಿನಲ್ಲಿ ನಿಮಗೆ ನನಗೆ ಯಾರನ್ನ ನೀವು ನಾನು ಅನುಕರಣೆ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಯಾಕೆ? ಜೀವನದಲ್ಲಿ ನೀವು ನಾನು ಏನೇ ಕಲಿತಿದ್ರು, ಏನೇ ಕಲ್ತಿದ್ರು ಅದನ್ನ ಇನ್ನೊಬ್ಬರನ್ನ ನೋಡಿ ಅನುಕರಣೆ ಮಾಡಿ ಕಲ್ತಿರೋದು ನಾವು, ಹೌದ್ ತಾನೆ? ನಮಗೆ ಅಯ್ಯಯ್ಯೋ ಅಂತ ಅಳಬೇಕು ಅಂತಂದ್ರು ಯಾರೋ ಒಬ್ರು ಆ ರೀತಿ ಏನೋ ಒಂದು ಸಂದರ್ಭದಲ್ಲಿ ಅಳೋದನ್ನ ನೋಡ್ಬಿಟ್ಟು ಓ ಈ ರೀತಿ ಅಳಬೇಕು ಅಂತ ನಾವು ಕಲ್ತ್ಕೊಂಡಿರ್ತೀವಿ. ಒಂದು ಉದಾಹರಣೆಗೆ ಯಾವುದೋ ಒಂದು ಮನೆ, ಆ ಮನೆಯಲ್ಲಿ ಯಾರೋ ಒಬ್ರು ಸತ್ತಿಯಾರೆ ಅಂತಂದ್ರೆ ಅಲ್ಲಿರೋರೆಲ್ಲ ಕೈ ಕಾಲು ಎಲ್ಲ ಕೆದರ್ಕೊಂಡು ಕೂದಲೆಲ್ಲ ಬಿಚ್ಚಾಕೊಂಡು ಅಯ್ಯಯ್ಯೋ ಅಂತ ಅಳ್ತಾ ಇದ್ರೆ ಅಲ್ಲಿ ಯಾವುದೋ ಒಂದು ಪುಟ್ಟ ಮಗು ನೋಡ್ತಾ ಇದ್ರೆ ಆ ಮಗುಗೆ ಏನನ್ಸುತ್ತೆ, ಓ ಯಾರು ಸತ್ತಾಗ ಈ ತರ ನಾನು ವರ್ತನೆ ಮಾಡ್ಬೇಕು ಅಂತ. ಅದು ಮನಸ್ಸಿನಲ್ಲಿ ಒಂದು ಚಿತ್ರವಾಗಿ ಉಳ್ಕೊಳ್ಳುತ್ತೆ. ಈಗ ಅದೇ ಜಾಗದಲ್ಲಿ ಶಾಂತವಾಗಿ ಸೌಮ್ಯವಾಗಿ ಅವ್ರ ಭಕ್ತಿಯಿಂದ ಒಂದು ಯಾವುದೋ ಶ್ರದ್ಧೆಯಿಂದ ಏನೋ ಮಂತ್ರವನ್ನು ಏನೋ ಹೇಳಿ ಅವರು ನಗಬೇಕು ಅಂತಲ್ಲ, ಆದರೆ ಶಾಂತವಾಗಿದ್ದಾಗ ಓ ಈ ರೀತಿನೂ ವರ್ತನೆ ಮಾಡ್ಬೋದು ಅಂತ ಅವ್ನಿಗೆ ಗೊತ್ತಾಗತ್ತೆ ಅಲ್ವಾ? ಹೀಗೆ ನೀವು ನಾನು ಜೀವನದಲ್ಲಿ ಏನೇ ಕಲ್ತಿರ್ಬೋದು ಅದೆಲ್ಲ ಈ ರೀತಿ ನೋಡಿ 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 ಅನುಕರಣೆ ಮಾಡಿ ಕಲ್ತಿರೋದು. ಹಾಗಾಗಿ ಯಾರ ಅನುಕರಣೆಯನ್ನು ನೀವು ನಾನು ಮಾಡ್ತೇವೆ ಅದು ಬಹಳ ಮುಖ್ಯ, ಬಹಳ ಬಹಳ ಮುಖ್ಯ. ಯಾರ ಬಗ್ಗೆ ನಾವು ಸದಾ ಚಿಂತನೆ ಮಾಡ್ತಾ ಇರ್ತೇವೆ ಅದು ಬಹಳ ಮುಖ್ಯ. ಯಾರ ಒಂದು ರೀತಿ ನೀತಿಯನ್ನ ಗಮನಿಸಿ ನಾವು ಅದೇ ರೀತಿ ಇರಬೇಕು ಅಂತ ಅನ್ಕೊಳ್ತೇವೆ ಬಹಳ ಮುಖ್ಯ.
ಹಾಗಾಗಿ ಇಲ್ಲಿ srikrishna ಹೇಳ್ತಾ ಇದ್ದಾರೆ ಭಕ್ತಿ ಸೇವೆ. ಹಾಗಾದ್ರೆ ಯಾರು ಪರಮ ಭಕ್ತ ಶ್ರೀಕೃಷ್ಣಂದು? ಯಾರಿರಬಹುದು ಪರಮ ಭಕ್ತ ಶ್ರೀಕೃಷ್ಣಂದು? ಯಾಕಂದ್ರೆ ಆ ರೀತಿ ಪರಮ ಭಕ್ತನನ್ನ ಹುಡುಕಿ ಅವರ ರೀತಿಯಲ್ಲಿ ನಾವು ಅನುಕರಣೆ ಮಾಡಿದ್ರೆ ಮುಗ್ದೋಯ್ತು ಅಲ್ವಾ? ಯಾರಾಗರೆ ಪರಮ ಭಕ್ತ? ನಮ್ಮ ಮನಸ್ಸಿನಲ್ಲಿ ಬೇರೆ ಬೇರೆ ಹೆಸರುಗಳು ಬರ್ಬೋದು. ಶ್ರೀಕೃಷ್ಣನ ಜೊತೆ ಯಾರ್ಯಾರಿದ್ರು? arjuna ನ, ರಾಧೆನ, ಗೋಪಿಕೆಯರ, ಯಾರು ಪರಮ ಭಕ್ತರು? ಹೀಗೆ ಬೇರೆ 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 ಹೆಸರುಗಳು ಬರ್ಬೋದು. ಆದ್ರೆ ಒಬ್ಬ ಪರಮ ಭಕ್ತನನ್ನ srikrishna ಯಾವಾಗ್ಲೂ ತನ್ನತ್ರನೇ ಇಟ್ಕೊಂಡಿದ್ನಂತೆ. ಯಾರದು? ಯಾರು ಅಂತಂದ್ರೆ ಆ ಶ್ರೀಕೃಷ್ಣನ ಮುರಳಿ, ಆ ಶ್ರೀಕೃಷ್ಣನ ಒಂದು ಕೊಳಲು, ಆ ಶ್ರೀಕೃಷ್ಣನ ಒಂದು ಬಾಸುರಿ, ಆ ವೇಣು. ಯಾಕೆ ಸ್ವಾಮಿ, ಅದೆಂತ ಭಕ್ತ ಸ್ವಾಮಿ ಅದು? ನೋಡಿ, ದಯವಿಟ್ಟು ಗಮನ ಕೊಡಿ. ಆ ಕೊಳಲೇನು? ಒಂದು ಕೇವಲ ಬಿದಿರಿನ ಕಡ್ಡಿ. ಅದ್ರ ಒಳಗಡೆ ಏನಿದೆ? ಏನೂ ಇಲ್ಲ. ಅದ್ರ ಮೇಲ್ಗಡೆ ಏನಿದೆ? ಕೇವಲ ಒಂದಷ್ಟು ತೂತುಗಳಿದೆ. ಆದರೆ ಆ ಒಂದು ಮುರಳಿ ಆ ಕೃಷ್ಣನ ಉಸಿರಿಗೆ ಒಂದು ಅದ್ಭುತವಾದ ಗಾಯನವನ್ನ, ಸಂಗೀತವನ್ನ ಸೃಷ್ಟಿ ಮಾಡುತ್ತೆ. ಹ್ಯಾಕ್ ಸೃಷ್ಟಿ ಮಾಡ್ತಾ ಇದೆ? ನಾನು ಅನ್ನೋ ಒಂದು ಆ ಒಳ ತಿರುಳನ್ನ ಅದು ಕಳ್ಕೊಳ್ಳೋದಕ್ಕೆ ತಯಾರಾಗಿರೋದಕ್ಕೆ, ಸಂಪೂರ್ಣವಾಗಿ ಖಾಲಿಯಾಗಿರೋದಕ್ಕೆ. ಯಾವಾಗ ಅದು ಸಂಪೂರ್ಣವಾಗಿ ಖಾಲಿ ಆಯಿತು, ಅಲ್ಲಿ ಏನ್ ಹರಿತಾ ಇದೆ? ಶ್ರೀಕೃಷ್ಣನ ಗಾನ ಸುಧೆ ಹರಿತಾ ಇದೆ. ಆ ಕೊಳಲೇನಾದ್ರೂ ಇಲ್ಲ, ನಾನು ನಂದು ಅಂತ ಹೇಳ್ಕೊಂಡು ಆ ಒಳ ತಿರುಳನ್ನ ಹಾಗೆ ಹಿಡ್ಕೊಂಡು ಕೂತಿದ್ರೆ ಅದು ಶ್ರೀಕೃಷ್ಣನ ಗಾನಸುಧೆಯನ್ನು ಹೊರ ತರ್ಲಿಕ್ಕಾಗ್ತಿತ್ತಾ? ಇಲ್ಲ. ಹಾಗಾಗಿ ಆ ಒಂದು ಕೊಳಲು ಆ ಶ್ರೀಕೃಷ್ಣನ ಒಂದು ಗಾನ ಮಾಧುರ್ಯಕ್ಕೆ ಸಹಕಾರಿಯಾಗಿ ಕೇವಲ ಒಂದು ಖಾಲಿಯಾಗಿ ನಿಂತಿರೋದಕ್ಕೆ ಅದು ಶ್ರೀಕೃಷ್ಣನ ಹೃದಯದಿಂದ ಬರೋ ಒಂದು ಗಾಯನಕ್ಕೆ ಜೀವನದಲ್ಲಿ ಅದಕ್ಕೊಂದು ಬೆಲೆ ಅಲ್ವಾ? ಆ ಕೊಳಲಿಗೆ ಜೀವನದಲ್ಲಿ ಬೆಲೆ ಏನಕ್ಕೆ? ಅದಕ್ಕೆ ಸಂಪೂರ್ಣವಾಗಿ ಖಾಲಿಯಾಗಿರೋದಕ್ಕೆ.
ಅಲ್ಲಿ ಮಾತ್ರ ಸಂಗೀತ ಸೃಷ್ಟಿ ಸಾಧ್ಯ. ಅಲ್ಲಿ ಮಾತ್ರ ಆ ರೀತಿ ಒಂದು ದೈವಿಕವಾದ ಗಾಯನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ. ಅದನ್ನ ಇಲ್ಲಿ srikrishna ಹೇಳ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ನನ್ನ ಮನಸ್ಸಿನಲ್ಲಿ ನಾನು ನನ್ನದು ಅನ್ನೋದೇನೆ ನನ್ನ ಮೋಕ್ಷಕ್ಕೆ ಅಡೆತಡೆ. ಈ ಅಡೆತಡೆಯನ್ನ ನಾನು ಹೇಗೆ ತೆಗಿಬಹುದು? ನಾನು ಸೇವೆಯಲ್ಲಿ ನಿರತನಾದಾಗ ಆ ಒಂದು ಕೊಳಲನ ರೀತಿನಲ್ಲಿ ನಾನು ನನ್ನದು ನಾನು ಅನ್ನೋದನ್ನ ತ್ಯಾಗ ಮಾಡ್ತೇನೆ ಅನ್ನೋ ಒಂದು ಸಂಕಲ್ಪವನ್ನ ನಾನು ತಗೊಂಡಾಗ, ಆ ನಾನು ನನ್ನದು ಅನ್ನೋದನ್ನ ನಾನು ಬಿಟ್ಟು ಕೃಷ್ಣ ನಾನು ನಿನ್ನ ಕೊಳಲಾಗ್ತೇನೆ ಅನ್ನೋ ಒಂದು ಸಂಕಲ್ಪವನ್ನು ತಗೊಂಡಾಗ, ಎಲ್ಲಿ ನಾನು ಅನ್ನೋದಿಲ್ಲ ಅಲ್ಲಿ ಸದ್ಗುರುವೇ ಎಲ್ಲ, srikrishna ನೇ ಎಲ್ಲ. ಎಲ್ಲಿ srikrishna ಇರ್ತಾನೆ, ಎಲ್ಲಿ ಸದ್ಗುರು ಇರ್ತಾರೆ, ಎಲ್ಲಿ ಆ ಒಂದು ಪರಮಶಾಂತತೆ, ಪರಮ ಭಕ್ತಿ, ಆ ಪರಮ ಸೌಹಾರ್ದ್ಯ, ಪರಮ ಪ್ರೀತಿ ಇರುತ್ತೆ, ಅದೇ ತಾನೇ ದೇವರ ರಾಜ್ಯ ಅಂತಂದ್ರೆ. ಎಲ್ಲಿದೆ ಅದು? ನಿಮ್ಮಲ್ಲೇ. ಹೇಗೆ ಅದನ್ನು ಪ್ರವೇಶ ಮಾಡ್ಬೋದು? ನಾನು ಅನ್ನೋದನ್ನ ಬಿಟ್ಟಾಗ ಮಾತ್ರ, ಆ ಕೃಷ್ಣನ ಕೊಳಲಾದಾಗ ಮಾತ್ರ. ಅದಕ್ಕೆ ಮಾರ್ಗವನ್ನ ಇಲ್ಲಿ ನಮಗೆ ಸೂಚನೆ ಮಾಡ್ತಾ ಇದ್ದಾರೆ. ಆಗ್ಲಾ? ಹರಿ ಓಂ.
ಧನ್ಯವಾದಗಳು ಸರ್.
ಯಾರಲ್ಲಿ ಏನಾದರೂ ಪ್ರಶ್ನೆ ಇದೆಯಾ ಅಥವಾ ಏನಾದರೂ ಹೇಳಬೇಕು ಕೇಳಬೇಕು ಅಂತ ಅನಿಸ್ತಾ ಇದೆಯಾ? ನಿಲ್ಸೋಣ ಹಾಗಾದ್ರೆ.
ಹಾ ಸರ್. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.